ಹಾಯ್, ಹಲೋ, ನಮಸ್ಕಾರ. ನಾನು R J Rashmi from Super Hits ninety three point five Red F M. So ಊಟ ಅಂತಂದ್ರೆ ಯಾರಿಗೆ ತಾನೇ ಇಷ್ಟ ಇರೋದಿಲ್ಲ. ಆದರೆ ನಾವು ಏನು ಊಟ ಮಾಡ್ತೀವಿ, ಎಷ್ಟು ರುಚಿಯಾಗಿದೆ, ಶುಚಿಯಾಗಿದೆ, ಈ ಎಲ್ಲ ವಿಚಾರನೂ ಕೂಡ ಸಿಕ್ಕಾಪಟ್ಟೆ ಇಂಪಾರ್ಟೆಂಟ್ ಆಗುತ್ತೆ. ಕಷ್ಟಪಟ್ಟು ದುಡಿದ ಮೇಲೆ ಒಂದು ಒಳ್ಳೆ ಊಟ ಮಾಡಲಿಲ್ಲ ಅಂತಂದ್ರೆ ಹೇಗೆ ಅಲ್ವಾ? ಸೊ ಎಸ್, ಹಾಗಾಗಿ ನಮ್ಮ ಮೈಸೂರಿನಲ್ಲಿ ಒಂದು ಒಳ್ಳೆ ಸ್ಟ್ರೀಟ್ ಫುಡ್ ಜಾಗಕ್ಕೆ ನಿಮ್ಮನ್ನ ಕರ್ಕೊಂಡು ಬಂದಿದ್ದೀನಿ. ವಿಜಯನಗರ ವಾಟರ್ ಟ್ಯಾಂಕ್ ಹತ್ರ ಇರುವಂತಹ ಮೈಸೂರಿನ ವೆರಿ ಫೇಮಸ್ ಬ್ಯಾಂಬೂ ಬಿರಿಯಾನಿ ಜಾಗಕ್ಕೆ. ಸಾಮಾನ್ಯವಾಗಿ ಆದಿವಾಸಿಗಳು ಈ ಒಂದು ಕಾನ್ಸೆಪ್ಟ್ ಅನ್ನ ಇಂಟ್ರೊಡ್ಯೂಸ್ ಮಾಡಿದ್ರು. ಆದ್ರೆ ಈ ಒಂದು ಅಥೆಂಟಿಕ್ ಆಗಿರುವಂತ ಬ್ಯಾಂಬೂ ಬಿರಿಯಾನಿ ಹೇಗಿರುತ್ತೆ, ಇದರ ರುಚಿನ ಹಾಗೇನೆ ಇಲ್ಲಿನ ಒಂದು ಸ್ಪೆಷಾಲಿಟಿನ ತಿಳಿಸೋದಕ್ಕೆ ಇವತ್ತು ನಾನು ಬಂದಿದ್ದೇನೆ. ಹಾಗಿದ್ರೆ ಇದರ ಸ್ಪೆಷಾಲಿಟಿನ ಸ್ವತಃ ಅವ್ರ ಕಡೆಯಿಂದಾನೇ ತಿಳ್ಕೊಳ್ಳೋಣ ಬನ್ನಿ. ಈಗ ಸದ್ಯಕ್ಕೆ ಬ್ಯಾಂಬೂ ಬಿರಿಯಾನಿ ಪ್ರಿಪೇರ್ ಆಗಿದೆ. ಇದು ಮಟನ್ ಬಿರಿಯಾನಿನ chicken biryani Prajwal?
Mutton biryani madam.
Mutton biryani.
ಹೌದು ಮೇಡಮ್, ಲಾಸ್ಟ್ ಏಯ್ಟ್ ಇಯರ್ಸಿಂದ ಮಾಡ್ತಿದ್ದೀವಿ ಹಾಂ
So ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ ಇದನ್ನ? ಓಕೆ, ಇದು ಸಾಮಾನ್ಯವಾಗಿ ಆದಿವಾಸಿಗಳು ಮಾಡ್ತಿದ್ದಂತ ಕಾನ್ಸೆಪ್ಟ್. ಹೇಗೆ ನೀವು ಅದಂಗೆ ಈ ಒಂದು ಕಲ್ಚರ್ ಬಂದಿದ್ದು?
ಮೇಡಮ್. ನಾವು ಫುಡ್ಡು ಫ್ಯಾಷನ್ ಮೊದಲಿಂದನೂ ಇದೆ.
ಓಕೆ,
ನೀವು ಎಲ್ಲಿ ಚೆನ್ನಾಗಿದೆ ಅಂತ ಹೇಳಿದಿರೋ ಎಲ್ಲ ಕಡೆ ನಾವು ತಿನ್ಕೊಂಡೇ ಬಂದಿರೋದು. ಒಂದು ಯೂನಿಕ್ಕಾಗಿ ಏನಾದ್ರು ಒಂದು ಟ್ರೈ ಮಾಡಬೇಕು ಅಂತ. ಮತ್ತು ನಿಮ್ಗೆ ಬ್ಯಾಂಬುಲ್ ನೀವು ಊಟ ಮಾಡಿದ್ರೆ ಹೆಲ್ತ್ ತುಂಬ ಚೆನ್ನಾಗಿರುತ್ತೆ. ಒಂದು ಮೊದಲೆಲ್ಲ ಈ ಬಿದ್ರಕ್ಕಿ ಅಂತ ಬರ್ತಿತ್ತು ನೋಡಿ, ಅದು ತಿಂದರೆ ಆಯುಷ್ಯು ಜಾಸ್ತಿ, ಆರೋಗ್ಯನೂ ಜಾಸ್ತಿ.
ಹೌದು.
ಹಂಗಾಗಿ ನಾವು ಬಿದ್ರಕ್ಕಿ ಇಲ್ಲೇನು ಮಾಡೋಕ್ಕಾಗಲ್ಲ, ಯಾಕಂದರೆ ಅದು ಸಿಗಲ್ಲ. ಹಂಗಾಗಿ ಬ್ಯಾಂಬೂ ಬಿರಿಯಾನಿ ಮಾಡಬೇಕು, ಒಂದು ಯೂನಿಕ್ನೆಸ್ಸು, ಜನಕ್ಕೆ ಒಳ್ಳೇದು ಕೊಡಬೇಕು ಅನ್ನೋ ಪ್ರಯತ್ನ ಮಾಡಿ ತುಂಬ ಟ್ರಯಲ್ ಆ್ಯಂಡ್ ಎರರ್ ಮಾಡಿ ಇದು ಮಾಡಿದ್ವಿ
ವೆರಿ ನೈಸ್. ಹೇಗಿರುತ್ತೆ ಇದು ಪ್ರೋಸೆಸ್, ಹೇಗೆಲ್ಲ ಮಾಡ್ತೀರಾ ಇದನ್ನ?
ಮೇಡಮ್. ತರ್ಟಿ ಪರ್ಸೆಂಟ್ ವೆಸಲಲ್ಲಿ ಮಾಡ್ತೀವಿ, ತುಂಬ ಹೈ ಕ್ವಾಲಿಟಿ ರೈಸ್ ಹಾಕ್ತೀವಿ. ಮೀಟು ಅಷ್ಟೇ, ಭಾಳ ತುಂಬ ಚೆನ್ನಾಗಿರೋ ಮೀಟ್ ಕೊಡ್ತೀವಿ. ನಿಮಗೆ ತರ್ಟಿ ಪರ್ಸೆಂಟ್ ವೆಸಲ್ ಆದಮೇಲೆ ಮತ್ತು ಸೆವೆಂಟಿ ಪರ್ಸೆಂಟು ಸ್ಟೀಮಲ್ಲೇ ಆಗೋದು.
Okay
ನಿಮ್ಗೆ ಊಟ ಆದಮೇಲೆ ಕೈಲಿ ಜಿಡ್ಡಿರೋದಾಗಲಿ, ಊಟ ಆದಮೇಲೆ ಡೈಜೆಷನ್ ಆಗಲಿ ತುಂಬ ಈಸಿಯಾಗಿ ಆಗುತ್ತೆ. ನಮಗೆ ಹಾಸನದಿಂದ ಒಬ್ಬರು ಡಿ ಸಿ ಸಾಹೇಬರು ಊಟಕ್ಕೆ ಬರ್ತಾರೆ, Mysuru MUDA commissioner ಬಂದವ್ರೆ, ಬೆಂಗಳೂರಿಂದ ಹೈಕೋರ್ಟ್ ಜಡ್ಜು ಬಂದವ್ರೆ, ನೀವು ಬಂದಿದ್ದೀರಾ
okay okay very nice. ಅಂದ್ರೆ ನನಗೆ ಒಂದು ಕ್ಯೂರಿಯಾಸಿಟಿ ಏನು ಅಂತಂದ್ರೆ, ಹೇಗೆ ಫಸ್ಟು ರೈಸ್ ಹಾಕ್ತೀರಾ, ಆಮೇಲೆ ಮಸಾಲೆನಾ, ಹೇಗೆ ಅಂತ?
ಮೇಡಮ್. ಲೇಯರ್ ಬೈ ಲೇಯರು ಈ ತರ್ಟಿ ಪರ್ಸೆಂಟ್ ಆಗಿರ್ತದೆ ನೋಡಿ, ಅದು ಫುಲ್ ಮುಳ್ಳಕ್ಕಿ ಇರುತ್ತೆ, ಸ್ವಲ್ಪ ಮಸಾಲೆ ಕೋಟೆಡ್ ಇರುತ್ತೆ. Layer by layer first rice ಕೊಡ್ತೀವಿ, ಆಮೇಲೆ ಮೀಟ್ ಕೊಡ್ತೀವಿ, ಆಮೇಲೆ ರೈಸ್ ಕೊಡ್ತೀವಿ. ರಿಕ್ವೈರ್ಡ್ ಮಸಾಲ ನಮ್ದು ಏನಿರುತ್ತೋ, ಇನ್ನು ಎಷ್ಟು ಬೇಕೋ ಅದು ನಮ್ಮದೊಂದು ಮೆಷರ್ಮೆಂಟ್ ಇದೆ, ಅದ್ರ ಪ್ರಕಾರ ಆ ಮಸಾಲ ಕೊಡ್ತೀವಿ.
ಓಕೆ, ನನಗಂತೂ ಮೌತ್ ವಾಟರಿಂಗ್ ಫೀಲ್ ಆಗ್ತಾ ಇದೆ, ಯಾಕಂದ್ರೆ ಘಮ್ ಅಂತ ಸ್ಮೆಲ್ ಬೇರೆ ಬರ್ತಾ ಇದೆ. ಈಗ ಅದನ್ನ ಓಪನ್ ಮಾಡ್ತಾರೆ, ಹೇಗಿರುತ್ತೆ ಅನ್ನೋದನ್ನ ನೋಡೋಣ. Yes please.
Bamboo biryani ಹೇಗೆ ಮಾಡ್ತಾರೆ ಅಂತ ನೋಡಾಗಿದೆ. ಈಗ ಕಸ್ಟಮರ್ಸ್ ತಿಂತಾ ಇದ್ದಾರೆ, ರಿವ್ಯೂ ಹೇಗಿದೆ ಅಂತ ರುಚಿ ನೋಡ್ತಾ ಇರೋರ್ನ ಕೇಳೋಣ ಬನ್ನಿ.
ಸೊ ಎಷ್ಟು ಸಲ ಬಿರಿಯಾನಿನ ಟೇಸ್ಟ್ ಮಾಡಿದ್ದೀರಾ?
Nine to ten times.
Very nice. ನೀವು?
ಹಾಂ, nine to ten times.
Okay, ಸೀಕ್ರೆಟ್ ಏನು?
ಇಬ್ರು ಒಟ್ಟಿಗೆ ಬರೋದು.
ಇಬ್ರು ಒಟ್ಟಿಗೆ ಬರೋದಾ? ಅದಕ್ಕೆ ಕಾಂಬಿನೇಷನ್ ಕೂಡ ಒಂದೇ ಇದೆ ಟಿ ಶರ್ಟ್ದು. ಸೊ ಹೇಗಿದೆ ಟೇಸ್ಟ್ ಎಲ್ಲ?
ತುಂಬ ಚೆನ್ನಾಗಿದೆ.
ಓಕೆ
ಹಾಂ.
ಅದಕ್ಕೆ ಅಲ್ವಾ ಇಷ್ಟು ಸರಿ ಬಂದಿರೋದು.
ಅಲ್ವಾ?
ತುಂಬಾ ಚೆನ್ನಾಗಿದೆ.
ಓಕೆ, ಎಲ್ಲರೂ ಏನ್ ಹೇಳಕ್ ಇಷ್ಟಪಡ್ತೀರಾ ಈ ಒಂದು ಸ್ಪೆಷಲ್ ಬಿರಿಯಾನಿ ಬಗ್ಗೆ?
ಲೈಫಲ್ಲಿ ಒಂದ್ಸತಿನಾದ್ರೂ ಬಂದು ಟೇಸ್ಟ್ ಮಾಡಲೇಬೇಕು. ಎಲ್ಲೇ ಇದ್ರು ಇಲ್ಲಿಗೆ ಬಂದು ಟೇಸ್ಟ್ ಮಾಡಿ, ತುಂಬಾ ಚೆನ್ನಾಗಿದೆ.
ಫೀಲಿಂಗ್ ರಿಯಲಿ ವಾವ್. ಯಾಕಂದ್ರೆ ಆಲ್ರೆಡಿ ನಾ ಹೇಳ್ದಾಗೆ ತುಂಬಾ ಒಳ್ಳೆ ಫ್ಲೇವರ್ ಬರ್ತಾ ಇದೆ. ಪಕ್ಕಾ ಅಥೆಂಟಿಕ್ ಆಗಿರುವಂತ ಒಂದು bamboo biryani. In fact ah wow, amazing seriously. ಯಾವುದೇ ಊಟ ಮಾಡಿದ್ರು ಕೂಡ ತೃಪ್ತಿಯಾಗಿ ಊಟ ಮಾಡ್ಬೇಕಂತೆ. ಸ್ಮೆಲ್ ಮಾತ್ರ ವಾವ್ ಅನ್ನೋ ಫೀಲ್ ಇದೆ. ಹಬ್ಬ ನೋಡ್ತಾ ಇದ್ರೇನೆ ಒಂದು ಎಂ ಫೀಲ್ ಆಗ್ತಾ ಇದೆ. ನಾನಂತೂ ಇವಾಗ ಈ ಒಂದು ಬ್ಯಾಂಬೂ ಬಿರಿಯಾನಿ ಟೇಸ್ಟ್ ಮಾಡೋದಕ್ಕೆ ರೆಡಿ ಆಗಿದ್ದೀನಿ. ಮತ್ತೆ ನೀವು ಕೂಡ ಯಾಕೆ ವೆಯ್ಟ್ ಮಾಡ್ತಾ ಇದ್ದೀರಾ? ಸೊ ಬನ್ನಿ ವಿಜಯನಗರ ವಾಟರ್ ಟ್ಯಾಂಕ್ ಹತ್ರ ಇರುವಂತ ಒಂದು ಮೈಸೂರಿನ ವೆರಿ ಫೇಮಸ್ ಬ್ಯಾಂಬೂ ಬಿರಿಯಾನಿ ಸೆಂಟರ್ಗೆ. ವಾವ್, ಸೀರಿಯಸ್ಲಿ ಜಸ್ಟ್ ವಾವ್, ಸಕ್ಕತ್ತಾಗಿದೆ. ನಾನಂತೂ ಮಸ್ತ್ ಮಜಾ ಮಾಡ್ತಾ ಇದ್ದೀನಿ. ಇನ್ನು ಸಾಕಷ್ಟು ವಿಚಾರಗಳಿದೆ ಇಲ್ಲಿ ಮಜಾ ಮಾಡೋದಕ್ಕೆ ಊಟದ ವಿಚಾರದಲ್ಲಿ. ಇದೆಲ್ಲ ನಾನು ಒಬ್ಳೆ ತಿಂತೀನಿ ಅಂತ ಅನ್ಕೊಂಬೇಡಿ. ಆಕ್ಚುಲಿ ಇಲ್ಲಿ not only biryani, chicken lollipop, ಹಾಗೆ ಫ್ರೆಶ್ ಆಗಿ ನೀವು ಸೆಲೆಕ್ಟ್ ಮಾಡುವಂತಹ ಆ ಒಂದು ಸೈಜ್ ಮೇಲೂ ಡಿಪೆಂಡ್ ಆಗುತ್ತೆ. ನೀವು ಯಾವ ಫಿಶ್ ಸ್ಲೈಸ್ ಬೇಕು ಸೆಲೆಕ್ಟ್ ಮಾಡ್ಕೊಬೋದು. ಫ್ರೆಶ್ ಆಗಿರುವಂತಹ ಫಿಶ್ ಫ್ರೈ ಕೂಡ ಮಾಡ್ಕೊಡ್ತಾರೆ. ಅಂಡ್ ಸುಕ್ಕ ಚಿಕನ್ ಇಲ್ಲಿನ ಒಂದು ಪ್ಲಸ್ ಪಾಯಿಂಟ್ ಅಂತ ಹೇಳ್ಬೋದು. ಸೊ ನೀವು ಆರ್ಡರ್ ಮಾಡಿದ ಮೇಲೆ ಪ್ರಿಪೇರ್ ಮಾಡಿ ಕೊಡ್ತಾರೆ. ಅಂಡ್ ಬಿರಿಯಾನಿ ಇನ್ನೊಂದೇನು ಅಂತಂದ್ರೆ ರೆಡಿ ಮಾಡಿ ಇಟ್ಟು ನಂತರ ಅವ್ರು ಬಡ್ಸಲ್ಲ. ಸೊ ಇದು ಬಾಯ್ಲ್ ಆಗ್ತಾನೆ ಇರುತ್ತೆ. ನೀವು ಆರ್ಡರ್ ಕೊಟ್ಟ ಮೇಲೆ ಇದು ಪ್ರಿಪೇರ್ ಆಗುತ್ತೆ. ಇಲ್ಲಿನ ಒಂದು ಸ್ಪೆಷಾಲಿಟಿ. ಸದ್ಯಕ್ಕೆ ಇದನ್ನೆಲ್ಲ ಮುಗಿಸೋದಕ್ಕೆ ನನಗಂತೂ ಟೈಮ್ ಆಗುತ್ತೆ. ಸೊ ಅಲ್ಲಿ ತನಕ ಹೀಗೆ ವೆಯ್ಟ್ ಮಾಡ್ತಾ ಇರಿ.
ಹುಕ್ಕುವಾಗಿ ಹುಕ್ಕುವಾಗಿ super hit ninety three point five Red F M ಮಸ್ತ್ ಮಜಾ ಮಾಡಿ.